Big Boss Kannada season 11ರ semi finale weak ಈ ವಾರ ನಡೀತಾ ಇದೆ. ಟಿಕೆಟ್ ಟು ಫಿನಾಲೆಗೆ ಹನುಮಂತ ಬಿಟ್ಟು ಮಿಕ್ಕವರೆಲ್ಲ ನಾಮಿನೇಷನ್ನಲ್ಲಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಈ ವಾರ ಇದೆ. ಆದರೆ ಮಿಡ್ ವೀಕ್ ಎಲಿಮಿನೇಷನ್ನಿಂದ ತಪ್ಪಿಸಿಕೊಳ್ಳಲು ಮನೆಯವರಿಗೆ ಈ ವಾರ ಸರಣಿ ಟಾಸ್ಕ್ ನೀಡಲಾಗಿತ್ತು. ಇದರಲ್ಲಿ ಧನ್ರಾಜ್ ಗೆದ್ದು ಮಿಡ್ ವೀಕ್ ಎಲಿಮಿನೇಷನ್ನಿಂದ ತಪ್ಪಿಸಿಕೊಂಡಿದ್ರು. ಆದರೆ ಈಗ ಧನ್ರಾಜ್ ಅವರು ಈ ಆಟದಲ್ಲಿ ಮೋಸ ಮಾಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿದೆ. ಧನ್ರಾಜ್ ಗೆದ್ದಿರೋದು ಎಲ್ಲರಿಗೂ ಖುಷಿನೇ, ಆದರೆ ಅವರ ಕಡೆಯಿಂದ ಮೋಸ ಆಗಿದೆ ಅನ್ನೋದು ವೀಕ್ಷಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂಬಂಧ ವಿಡಿಯೋ ಕ್ಲಿಪ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕೊನೆ ಟಾಸ್ಕ್ನಲ್ಲಿ ಕೀ ಪಡೆದು ಪಜಲ್ ಬಾಕ್ಸ್ ಓಪನ್ ಜೋಡಿಸೋದು ಟಾಸ್ಕ್ ಆಗಿತ್ತು. ಆದರೆ ಧನ್ರಾಜ್ ಆಟ ಮುಗಿಸಿದ ಮೇಲೆ ಕುಳಿತುಕೊಳ್ಳಲು ಹೋಗ್ತಾರೆ. ಅಲ್ಲಿ ಉಗ್ರಮಂಜು ಗೇಮ್ ಹೇಗಿತ್ತು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಅಯ್ಯೋ ತುಂಬ ಸುಲಭವಾಗಿತ್ತು ಅಂತಾರೆ. ಬೋರ್ಡ್ ಕಾಣಿಸ್ತಾ ಇತ್ತಾ ಅಂತ ಕೇಳ್ತಾರೆ. ಹೌದು, ಸ್ವಲ್ಪ ಸ್ವಲ್ಪ ಮೇಲೆ ಭಾಗ ಮಾತ್ರ ಕಾಣಿಸ್ತಾ ಇತ್ತು ಅಂತಾರೆ. ಧನ್ರಾಜ್ ಈಗ ಗ್ರೇ ಏರಿಯಾ ಹುಡುಕಿಕೊಂಡಿದ್ದಾನೆ ಅಂತ ಮಂಜು ಕಾಮೆಂಟ್ ಮಾಡ್ತಾರೆ. ಅಲ್ಲಿಗೆ ಧನ್ರಾಜ್ ಬಿಗ್ ಬಾಸ್ನ ಕನ್ನಡಿಯಲ್ಲಿ ನೋಡಿಕೊಂಡು ಆಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಇದರ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇನ್ನು ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಅಂತ ಮನೆಯ ಮುಖ್ಯ ದ್ವಾರವನ್ನು ಬಿಗ್ ಬಾಸ್ ತೆರೆದೇ ಇಟ್ಟಿದ್ದಾರೆ. ಅಂದರೆ ಜನವರಿ 16ರ ಸಂಚಿಕೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಪ್ರೋಮೋ ಬಿಡುಗಡೆಯಾಗಿದ್ದು ಮಿಡ್ ವೀಕ್ ಎಲಿಮಿನೇಷನ್ ಮಾಡದಿರಲು ಕಾರಣ ಧನ್ರಾಜ್ ಆಟ ಅಂತ ವಿಡಿಯೋ ತೋರಿಸಲಾಗಿದೆ. ಇದರ ಬಳಿಕ ನನ್ನಿಂದ ಇಷ್ಟು ದೊಡ್ಡ ತಪ್ಪಾಗಿದೆ ಅಂತ ಗೊತ್ತಿರಲಿಲ್ಲ ಬಿಗ್ ಬಾಸ್, ಗೆಲುವು ನನ್ನದಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನನ್ನು ಸೇರಿಸಿಕೊಂಡು ನಾಮಿನೇಟ್ ಮಾಡಿಕೊಂಡೇ ಪ್ರಕ್ರಿಯೆ ಶುರು ಮಾಡಿ ಬಿಗ್ ಬಾಸ್ ಪ್ಲೀಸ್ ಅಂತ ಧನ್ರಾಜ್ ಮನವಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇಂದಿನ ಸಂಚಿಕೆಯಲ್ಲಿ ಯಾರು ಮನೆಯಿಂದ ಹೋಗ್ತಾರೆ ಅನ್ನೋದು ತಿಳಿಯಲಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.